ಓಂ ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಈ ಮಹಾಶಿವರಾತ್ರಿ, ವಿಶೇಷವಾಗಿ ಮಹಾಶಿವರಾತ್ರಿಯಂದು ರಾಶಿಚಕ್ರ ಚಿಹ್ನೆಗಳಲ್ಲಿ ಮಹತ್ವದ ಬದಲಾವಣೆಯನ್ನು ನಾವು ಕಾಣ್ಬೋದಾಗಿದೆ. ಈ ರಾಶಿಚಕ್ರ ಚಿಹ್ನೆಗಳಲ್ಲಿ ಈ ಮಹಾಶಿವರಾತ್ರಿಯಿಂದಾಗಿ ಯಾವ ರಾಶಿಯವರಿಗೆ ಅದೃಷ್ಟ ಒಲಿಯುವಂಥದ್ದು ಅಥವಾ ಯಾವ ರಾಶಿಯವರಿಗೆ ಶಿವನ ಅನುಗ್ರಹದಿಂದ ಇಷ್ಟಾರ್ಥ ಸಿದ್ಧಿಯಾಗುವಂಥದ್ದು, ಈ ಒಂದು ಮಹತ್ವದ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ವೀಕ್ಷಕರೇ, ಮಹಾಶಿವರಾತ್ರಿ ಅಂತಕ್ಕಂಥದ್ದು ಶೈವ ಪಂಥದಲ್ಲಿ ಶೈವರಿಗೆ ಬಹಳ ಅದ್ಭುತವಾದಂತಹ ಬಹಳ ದೊಡ್ಡ ಹಬ್ಬವಾಗಿರ್ತಕ್ಕಂಥದ್ದು. ಈ ಶಿವರಾತ್ರಿಯ ದಿನದಂದು ಶಿವನ ಆರಾಧನೆಯನ್ನು ಮಾಡುವಂಥದ್ದು, ಶಿವನಿಗೆ ಬಿಲ್ವ ಪತ್ರೆಯನ್ನು ಅರ್ಪಿಸುವಂಥದ್ದು, ಶಿವನ ದೇವಾಲಯದಲ್ಲಿ ಭಗವಂತನನ್ನು ಪ್ರಾರ್ಥಿಸುವಂಥದ್ದು, ಶಿವನ ಒಂದು ನೆನೆಸುತ್ತಾ ಇಡೀ ರಾತ್ರಿ ಶಿವನ ಜಾಗರಣೆ ಅಂದರೆ ನಿದ್ರೆಯನ್ನು ಬಿಟ್ಟು ಶಿವನಿಗೋಸ್ಕರ ಪ್ರಾರ್ಥನೆ, ಆ ಒಂದು ಪ್ರಾರ್ಥನೆಯಿಂದಾಗಿ ನಿಮಗೆ ಮಹತ್ತರ ಮುಕ್ತಿ ಮತ್ತು ಬಲ ಶಕ್ತಿ ಎಲ್ಲವೂ ದೊರಕುವಂಥದ್ದಾಗುತ್ತೆ. ನೋಡಿ, ಈ ಒಂದು ಶಿವರಾತ್ರಿಯಿಂದ ಪ್ರಮುಖವಾಗಿ ಕೆಲವು ರಾಶಿಗಳ ಅದೃಷ್ಟ ಬದಲಾಗುವಂತಹ ಒಂದು ವಿಚಾರಗಳನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಮೊದಲನೆಯದಾಗಿ ಮೇಷರಾಶಿ. ಮೇಷರಾಶಿಗೆ ಈ ಒಂದು ಮಹಾಶಿವರಾತ್ರಿಯಿಂದ, ಮಹಾಶಿವರಾತ್ರಿಯ ಸಮಯದಲ್ಲಿ ಮೇಷರಾಶಿಯವರಿಗೆಲ್ಲ ಸಂತೋಷ ಮತ್ತು ಯಶಸ್ಸನ್ನು ಅನುಭವಿಸುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಅವಧಿಯಲ್ಲಿ ವೃತ್ತಿಪರ, ಯಾರೆಲ್ಲ ವೃತ್ತಿಪರ ಜೀವನವನ್ನು ಸಾಗಿಸ್ತಾ ಇದ್ದೀರಿ, ಆರ್ಥಿಕ ಲಾಭವನ್ನು ಹೆಚ್ಚಾಗಿ ಪಡೆಯುವಂತಹ ಸಾಧ್ಯತೆ ಬಲವಾಗುವಂಥದ್ದು ಕೂಡ ನಾವು ನೋಡ್ಬೋದಾಗಿದೆ. ಮತ್ತು ಬಾಕಿ ಇರುವಂತಹ ನಿಮ್ಮ ಎಲ್ಲ ಕೆಲಸಗಳು ಈ ಒಂದು ಸಂದರ್ಭದಲ್ಲಿ ನಿಮಗೆ ನೆರವೇರುವಂಥದ್ದು ಸಹ ಕಾಣ್ಬೋದು. ಬಹು ನಿರೀಕ್ಷಿತ ಯೋಜನೆಗಳು ನಿಮಗೆ ಯಶಸ್ಸನ್ನು ತರುವಂಥದ್ದಾಗಿರ್ತದೆ, ಶುಭ ಪ್ರಲ ಪ್ರದಾಯವಾಗಿರುವಂಥದ್ದು, ಗಮನಾರ್ಹ ಬೆಳವಣಿಗೆ ಅಂತಲೂ ಸಹ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೊಸ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಅಂತ ನಾನು ಈ ಒಂದು ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಮೇಷರಾಶಿಯವರಿಗೆ. ಹಾಗೆ ಮುಂದಿನ ರಾಶಿ ಯಾರ ಅದೃಷ್ಟಕ್ಕೆ ಬಂದಿದೆ ಅನ್ನೋದಾದರೆ, ಮುಂದಿನ ರಾಶಿ ಬಂದು ಮಿಥುನ ರಾಶಿ. ನೋಡಿ, ಮಿಥುನ ರಾಶಿಯವರು, ಯಾಕೆಂದರೆ ವೃಷಭ ರಾಶಿಯವರಿಗೆ ಅದೃಷ್ಟ ಇಲ್ಲ ಅಂತಲ್ಲ, ಶಿವನ ಪ್ರಾರ್ಥನೆಯನ್ನು ಮಾಡಿ ನಿಮಗೂ ಸಹ ಒಳ್ಳೆಯದಾಗ್ತದೆ. ಈ ಆಕಾಶ ಚಿಹ್ನೆಗಳಲ್ಲಿ ಬದಲಾಗಿರುವಂಥದ್ದು ಮೇಷ, ಮಿಥುನ, ಸಿಂಹ, ಕುಂಭ, ಈ ನಾಲ್ಕು ರಾಶಿಯವರಿಗೆ ಉತ್ತಮವಾದಂಥ ಫಲ ಇರುವಂಥದ್ದು. ಹಾಗಾಗಿ ಮುಂದಿನ ಮಿಥುನ ರಾಶಿ ಬಗ್ಗೆ ಯಾವ ರೀತಿ ಫಲ ಮಹದೇಶ್ವರ ಅನುಗ್ರಹ ಇದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ.
ಇಪ್ಪತ್ತೈದರ ಮಹಾಶಿವರಾತ್ರಿ ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಶುಭವನ್ನು ಉಂಟು ಮಾಡಿದ್ದಾನೆ. ಹೊಸ ವ್ಯವಹಾರಗಳಲ್ಲಿ ಯಶಸ್ಸನ್ನು ಕೊಡ್ತಾ ಇದ್ದಾನೆ. ನಿರಂತರ ಓಡಾಟ ನಿರಂತರ ಓಡಾಟ ವ್ಯವಹಾರಗಳಲ್ಲಿ ಲಾಭ ಮತ್ತು ಅವರ ಪತಿ ಪತ್ನಿಯ ಸಂಬಂಧದಲ್ಲಿರುವಂತಹ ಬಿರುಕುಗಳನ್ನು ಪತಿ ಪತ್ನಿಯ ಸಂಬಂಧದಲ್ಲಿರುವಂತಹ ಬಿರುಕುಗಳನ್ನು ಒಂದು ಮಾಡುವಂತಹ ಸಾಧ್ಯತೆ ಈ ಒಂದು ಶಿವರಾತ್ರಿಯ ಹಬ್ಬದ ಒಂದು ಪ್ರಭಾವದಿಂದ ಆಗುವಂತಹ ಸಾಧ್ಯತೆಗಳಿದೆ. ಆರ್ಥಿಕ ಬೆಳವಣಿಗೆಗಳು ಮತ್ತು ಹೆಚ್ಚಿನ ಲಾಭಗಳು ಆಕಾಶಕಾಯಗಳ ಬದಲಾವಣೆಗಳಿಂದ ಕಾರಣವಾಗಿದೆ ಅಂತ ಹೇಳ್ಬೋದು. ಈ ಮಿಥುನ ರಾಶಿಯವರು ಶಿವ ಶನಿಯ ಅನುಗ್ರಹದಿಂದ ಅತಿ ಹೆಚ್ಚಿನ ಅಭಿವೃದ್ಧಿಯನ್ನು ಸಹ ಕಾಣುವಂಥದ್ದಾಗಿದೆ ಅಂತ ಹೇಳ್ಬೋದು. ಮುಂದಿಂದು ಸಿಂಹರಾಶಿ. ಸಿಂಹರಾಶಿಯವರು ಮಹದೇಶ್ವರನಿಂದ ಆಶೀರ್ವಾದ ಪಡೆಯುತ್ತಾರೆ. ಇದು ಅವರ ವೃತ್ತಿಪರ ಮತ್ತು ವೈಯಕ್ತಿಕ ಜೀವನವನ್ನು ಹೆಚ್ಚಿಸುತ್ತದೆ. ಮನೆಯಲ್ಲಿ ನೆಮ್ಮದಿದಾಯಕವಾದಂತಹ ಅನುಭವ ಮತ್ತು ಸ್ನೇಹಿತರೊಡನೆ, ಕುಟುಂಬ, ಪತಿ ಪತ್ನಿಯರೊಡನೆ ಉತ್ತಮ ಸಮಯವನ್ನು ಕಳೆಯುವಂತಹದ್ದಾಗಿರ್ತದೆ. ಆಸ್ತಿ ಹೂಡಿಕೆಗಳಿಗೆ ಮತ್ತು ದೊಡ್ಡ ಮಟ್ಟದ ವ್ಯವಹಾರಗಳಿಗೆ ನಿಮಗೆ ಅದ್ಭುತವಾದಂಥ ಅವಕಾಶಗಳು ಹುಡುಕಿ ಬರುವಂಥದ್ದಾಗಿರ್ತದೆ. ವಿಶೇಷವಾಗಿ ಆರ್ಥಿಕ ಸ್ಥಿರತೆ ಏನಿದೆ ಅದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಸುಧಾರಿಸುವಂಥದ್ದನ್ನು ಕಾಣ್ಬೋದು. ಮತ್ತು ಅಸ್ತಿತ್ವದಲ್ಲಿರುವಂತಹ ಉದ್ವಿಗ್ನಗಳನ್ನು ದೂರ ಮಾಡ್ಕೊಳ್ತೀರ. ಯಾವುದೇ ಥರದ ಗೊಂದಲ, ಸಂಕಷ್ಟಗಳು ನಿಮಗೇನೇ ಆಗಿದ್ದರೂ ಕೂಡ ಅದನ್ನು ದೂರ ಮಾಡಿಕೊಳ್ಳುವಂಥದ್ದಾಗಿರ್ತದೆ. ವೈಯಕ್ತಿಕ ಜೀವನವು ಸಕಾರಾತ್ಮಕವಾದಂತಹ ಬದಲಾವಣೆಗಳನ್ನು ಕಾಣುವಂತಹ ಸಾಧ್ಯತೆಗಳಿದೆ. ಒಟ್ಟಾರೆ ಸಿಂಹರಾಶಿಯವರಿಗೆ ಈ ಮಹಾಶಿವರಾತ್ರಿಯ ಫಲ ಅದೃಷ್ಟವನ್ನು ತಂದುಕೊಟ್ಟಿದೆ ಅಂತ ಹೇಳೋದ್ರಲ್ಲಿ ತಪ್ಪಾಗಲಿಕ್ಕಿಲ್ಲ. ಹಾಗೆ ಕಡೆಯದಾಗಿ ಬಂದು ಕುಂಭರಾಶಿ. ಕುಂಭರಾಶಿಯವರಿಗೆ ಲಗ್ನದಲ್ಲಿ ಬುಧನ ಪ್ರಭಾವದಿಂದಾಗಿ ಈ ಅವಧಿಯವರಿಗೆ ಆಸ್ತಿಯಿಂದ ಲಾಭ ಪಡೆಯುವಂತಹ ಅವಕಾಶಗಳು ಒದಗಿಸುತ್ತದೆ. ಉತ್ತಮ ಅವಕಾಶಗಳು ದೊರೆತು ಆರ್ಥಿಕ ಸ್ಥಿರತೆ ಸಾಧಿಸಲು ಸ್ವಲ್ಪ ಶ್ರಮ ಪಡಬೇಕಾಗ್ತದೆ. ಶಿವನ ಅನುಗ್ರಹದಿಂದ ಅದೃಷ್ಟ ನಿಮ್ಮನ್ನು ಹಿಂಬಾಲಿಸೋದಂತೂ ತಪ್ಪಿಲ್ಲ. ಕುಂಭರಾಶಿಯವರಿಗೆ ವಿಶೇಷವಾಗಿ ಪರಮೇಶ್ವರನ ಅನುಗ್ರಹ ಆಗಿರೋದ್ರಿಂದ ಕಾರ್ಯಗಳು ಸಣ್ಣ ಮಟ್ಟದಾದರೂ ಕೂಡ ಲಾಭ ಹೆಚ್ಚಿನದಾಗಿರ್ತದೆ. ಅನಿರೀಕ್ಷಿತ ಸ್ನೇಹಿತರು ಅಥವಾ ಅನಿರೀಕ್ಷಿತ ಸಂಬಂಧಗಳಿಂದ ಹೆಚ್ಚಿನ ಲಾಭವೂ ಸಹ ಕಾಣ್ಬೋದಾಗಿದೆ. ಮತ್ತು ಬಹು ನಿರೀಕ್ಷಿತವಾದಂತಹ ಅವಕಾಶಗಳು, ಯಾರೆಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಒಂದು ಉದ್ಯೋಗಿಗಳಾಗಿರ್ಬೋದು, ಅಥವಾ ಯಾರು ಉದ್ಯೋಗ ಆಕಾಂಕ್ಷಿಗಳಾಗಿರ್ತೀರಿ ಎಜುಕೇಷನನ್ನು ಮುಗಿಸ್ಕೊಂಡು, ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಉತ್ತಮವಾದಂಥ ಅವರು ನಿರೀಕ್ಷಿತವಾದಂತಹ ಉದ್ಯೋಗ ಅವರ ಪಾಲಿಗೆ ಸಿಗುವಂಥದ್ದಾಗಿರ್ತದೆ. ರೈತಾಪಿ ವರ್ಗದವರಿಗೆ ಅವರ ಶ್ರಮದ ಫಲ ಸಿಗ್ತದೆ.
ಅತಿ ಹೆಚ್ಚಿನ ಬೆಳೆ ಧಾನ್ಯಗಳನ್ನು ಬೆಳೆದು ಹೆಚ್ಚು ಹೆಚ್ಚು ಹಣ ಧನ ಕನಕಗಳನ್ನು ಪಡೆಯುವಂಥದ್ದಾಗಿರ್ತದೆ. ವೀಕ್ಷಕರೇ, ಎಲ್ರಿಗೂ ನನ್ನ ಕಡೆಯಿಂದ ಮಹಾಶಿವರಾತ್ರಿಯ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲ ರಾಶಿಯವ್ರಿಗೂ ಕೂಡ ಅಭಿವೃದ್ಧಿಯನ್ನು ಸಿಗಲಿ, ಸಮಾಜದಲ್ಲಿ ಸದೃಢರಾಗಿ ಬೆಳೆದು ಭಗವಂತನ, ಶಿವನ, ಪರಶಿವನ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಫಾಲೋ ಮಾಡಿ, ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಒಂದು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಹೆಚ್ಚಿನ ವಿಡಿಯೋಗಳು ಬರ್ತಾ ಇರ್ತದೆ. ಸೊ ನಿಮ್ಮ ಯಾವುದೇ ಥರದ ಸಂಕಷ್ಟಗಳು, ಸಮಸ್ಯೆಗಳನ್ನು ಕೇಳಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಸಿಗುವಂತಹ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ. ನಾವು ಮೈಸೂರಿನ ವಿಜಯನಗರ ಎರಡನೇ ಹಂತ ಕೆ ಡಿ ಸರ್ಕಲಲ್ಲಿ ನಮ್ಮ ಕಚೇರಿ ಇರ್ತದೆ, ಮೂಲ ಕಚೇರಿ. ತಾವು ನೇರವಾಗಿ ಬಂದು ಸಹ ನಮ್ಮನ್ನು ಭೇಟಿಯಾಗ್ಬೋದು. ಭೇಟಿಯಾಗುವುದರ ಮೂಲಕ ನಿಮ್ಮ ಸಂಕಷ್ಟಗಳನ್ನು ಮುಕ್ತವಾಗಿ ವಿವರಿಸ್ಕೋಬೋದು ಅಂತ ಹೇಳ್ತಾ ಎಲ್ಲರಿಗೂ ಮತ್ತೊಮ್ಮೆ ಮಹಾಶಿವರಾತ್ರಿ, ಎಲ್ಲರಿಗೂ ಕೂಡ ಮಹದೇಶ್ವರ ಶುಭವಾಗಲಿ. ಕಟ್ಟಕಡೆಯದಾಗಿ ಮಹಾಶಿವರಾತ್ರಿಯಂದು ಪಂಚಾಕ್ಷರಿ ಬೀಜವನ್ನು ಪಠನೆ ಮಾಡೋದನ್ನು ಮರಿಬೇಡಿ. ಯಾರು ಶ್ರದ್ಧಾಭಕ್ತಿಯಿಂದ ನಿಮ್ಮ ಭಕ್ತಿ ಅನುಸಾರ ಪಂಚಾಕ್ಷರಿ ಮಂತ್ರವನ್ನು ಓಂ ನಮಃ ಶಿವಾಯ ಅಂಥೇಳಿ ನಿಮ್ಮ ಮನಸ್ಸಲ್ಲೇ ಆಗ್ಬೋದು ಅಥವಾ ಜೋರಾಗಿ ಆಗ್ಬೋದು, ಎಷ್ಟು ಬಾರಿ ಆದ್ರೂ ನಿಮ್ಮ ಮನಸ್ಸು ಇಚ್ಛಾ ನೀವು ಆ ಒಂದು ದಿನ ಪ್ರಾರ್ಥನೆಯನ್ನು ಮಾಡಿ ಆ ಮಂಚ ಆ ಒಂದು ಪಂಚ ಬೀಜಾಕ್ಷರ ಮಂತ್ರದಿಂದ ನಿಮ್ಮ ಜೀವನ ಸಂಪೂರ್ಣವಾಗಿ ಸಮೃದ್ಧಿಗೊಳ್ಳುತ್ತೆ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.